ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಇವತ್ತಿನ ದಿನ ಕೊಪ್ಪಳ ನಗರದಲ್ಲಿ ಬರುವಂಥ ನಮ್ಮ ನಾಡಿಗೆ ಕರ್ನಾಟಕದ ಹೆಮ್ಮೆಯ ಪುಣ್ಯಕ್ಷೇತ್ರ, ಹೆಮ್ಮೆಯ ದೇವಸ್ಥಾನ. ಆ ಒಂದು ದೇವಸ್ಥಾನದ ಒಂದು ದರ್ಶನ ಮಾಡ್ಕೊಳಕ್ ಹೋಗೋಣ. ಅದು ಯಾವ ದೇವಸ್ಥಾನ ಅಂತಂದ್ರೆ ಹಿಂದಿನ ಒಂದು ವಿಡಿಯೋದಾಗ ನೋಡಿರಿ, ಅದು ಕೊಪ್ಪಳ ಗವಿಸಿದ್ಧೇಶ್ವರ ದೇವಸ್ಥಾನ. ಬರ್ರಿ, ಕೊಪ್ಪಳ ಗವಿಸಿದ್ಧೇಶ್ವರ ದೇವಾಲಯ ಯಾವ ಥರ ಐತಿ ಅಂತ ನೋಡ್ಕೊಂಬರೋಣ. ಹಿಂದಿನ ಒಂದು ವಿಡಿಯೋದಾಗ ನೋಡಿರಿ, ಇವರು ಈ ಒಂದು ಮಠಕ್ಕೆ ಮಠಾಧಿಪತಿಗಳಾದಂಥ ಶ್ರೀಗಳು ಇವರು. ಅವರ ಒಂದು ಮೂರ್ತಿಯನ್ನು ಇಲ್ಲಿಟ್ಟಾರ. ಇವರ ಒಂದು ಸೇವೆ ಈ ಮಠಕ್ಕೆ ಮಠಾಧಿಪತಿಗಳಾದಂಥ ಈ ಸದ್ಯಕ್ಕೆ ಇರುವಂಥವ್ರು ಶ್ರೀ ಅಭಿನವ ಶ್ರೀ ಶ್ರೀ ಗವಿಸಿದ್ದೇಶ್ವರ ಮಹಾಗುರುಜಿಗಳದಾರಲ್ಲ, ಅವರ ಒಂದು ಹಿಂದಿನವರು ಅನ್ನೋದು ಒಂದಿಲ್ಲಿ ಮಾಹಿತಿ. ಬರ್ರಿ, ಆ ಒಂದು ಗವಿಸಿದ್ದೇಶ್ವರ ದೇವಸ್ಥಾನ ನೋಡ್ರಿ. ಇಲ್ಲಿ ದೇವಾಲಯಕ್ಕೆ ಹೋಗುವಂಥ ಬೋರ್ಡ್ ಇಲ್ಲೈತಿ ನೋಡಿರಿ. ಬರ್ರಿ, ಆ ಒಂದು ದೇವಸ್ಥಾನ ನೋಡ್ಕೊಂಬರೋಣ. ನೋಡ್ರಿ, ಗವಿಸಿದ್ದೇಶ್ವರ ದೇವಾಲಯದ ಒಂದು ಗುಡಿ ನೀವು ನೋಡಾಕತ್ತೀರಿ. ಅದು ಇನ್ನೂ ನಿರ್ಮಾಣ ಹಂತದಲ್ಲಿ ಇದ್ದಂಗೆ ಕಾಣಿಸ್ತತಲ್ಲ ನೋಡ್ರಿ. ಬಟ್ ಗುಡಿ ಒಂದು ನೋಡ್ರಿ, ಇದು ದೇವಾಲಯ. ದೇವಾಲಯಕ್ಕೆ ಎರಡು ಬಾಗಿಲದಾವು ನೋಡ್ರಿ. ಬಟ್ ಈಚೆ ಕಡೆಯಿಂದ ಬರುವಂಥ ನೋಡ್ರಿ, ಅಲ್ಲಿ ಕೆಳಗಡೆ ಇದ್ದಾಗ ನಾವು ನೋಡಿದೀವಿ, ಕಂಡಿತ್ತಿದು ನೋಡ್ರಿ. ಇನ್ನೂ ನಿರ್ಮಾಣ ಹಂತದಾಗಿದ್ದಂಥ ದೇವಾಲಯ ಇದು ನೋಡ್ರಿ. ಈ ಕಡೆಯಿಂದ ಬಂದೇವಲ್ಲ, ಇದು ಕೆಳಗಲಿಂದ ಬರುವಂಥ ದಾರಿ ಇದು. ಭಕ್ತರು ಸಿದ್ದೇಶ್ವರ ದೇವಾಲಯನ ದರ್ಶನ ಮಾಡ್ಕೊಂಡು ಹೊಂಟಾರ ನೋಡ್ರಿ ಕೆಳಗೆ. ಬರ್ರಿ, ಇದು ಇಲ್ಲಿ ಐತಿ ನೋಡ್ರಿ ಮುಖ್ಯ ದ್ವಾರ ಇದು ನೋಡ್ರಿ. ಆ ಒಂದು ಆಟದ ಮೈದಾನ, ಮೈದಾನ ಅಲ್ಲಿ ರೋಡಿನ ರೋಡಿನ ಹತ್ರ ಇತ್ತಲ್ಲ ಮೇನ್ ರೋಡ್, ಅಲ್ಲಿ ಇದನ್ನು ಕ್ಲಿಯರ್ ಆಗಿ ಕಾಣಿಸ್ತಿ ನೋಡ್ರಿ. ಇದು ದೇವಾಲಯದ ಒಳಗೆ ಹೋಗುವ ಒಂದು ದಾ ಬಾಗಿಲಿದು ನೋಡ್ರಿ. ಆ ಒಂದು ದೇವರಿಗೆ ಎಷ್ಟು ಬಾಗಿ ನಡ್ಕೊಳಂಥ ಒಂದು ಪದ್ಧತಿ ಇಲ್ಲಿ ಎಲ್ಲ ಭಕ್ತರುಗಳು ಪಾಲಿಸ್ಬೇಕು ಅನ್ನುವಂಥ ಒಂದು ಯೋಚನೆಯಿಂದ ನೋಡ್ರಿ. ಎಲ್ಲರೂ ಎಷ್ಟು ಕಟುಬದ್ಧವಾಗಿ ನೀಟಾಗಿ ಹೋಗ್ತಾರ ನೋಡ್ರಿ. ಇಲ್ಲಿ ಶ್ರೀ ಗವಿಸಿದ್ದೇಶ್ವರ ಒಂದು ಮೂರ್ತಿ ಐತಿ, ದೇವಾಲಯ ಇದ. ದರ್ಶನ ಮಾಡ್ಕೊಳಕ ಭಾಳ ಒಂದು ಅನುಕೂಲ ಸಹಾಯಕ ಸಹಾಯಕಾರಿ ಆಗಲಿ ಅನ್ನೋ ಒಂದು ಉದ್ದೇಶಕ್ಕಾಗಿ ಈ ಕಡೆಯಿಂದ ಬಂದ್ರೆ ಇದ್ರ ಹಿಂದ್ಗಡೆಯಿಂದ ಹೋಗುವಂಥ ಒಂದು ವ್ಯವಸ್ಥೆ ಐತಿ.
ಈ ಒಂದು ದೇವಾಲಯಕ್ಕೆ ಭೇಟಿ ಕೊಟ್ಟಂತ ಭಕ್ತರಿಗೆ ಒಂದು ಒಂದು ವಿಶೇಷ ಸೂಚನೆ ಏನಂತಂದ್ರ, ಪ್ರಸಾದ ಮಾಡ್ಬೇಕಾದ್ರ ಇಲ್ಲಿ ಒಂದು ದರ್ಶನ ಮಾಡ್ಕೊಂಡು ಪ್ರಸಾದ ಮಾಡಿದ್ರ ಆ ಒಂದು ಪ್ರಸಾದ ಬರೋ ಭಕ್ತರಿಗೆ ಯೋಗ್ಯ ಆಗ್ಲಿ ಅನ್ನುವಂಥ ಒಂದು ಶ್ರೀಗಳ ಹಿತವಚನ ಆಗೈತಿ. ಬಂದಂತ ಭಕ್ತರುಗಳ ಸಮೂಹ ನೋಡ್ರಿ. ಇಲ್ಲಿ ಆ ಒಂದು ದೇವರ ದರ್ಶನ ಮಾಡ್ಕೊಂಡ ನಂತರ ಹೊರ ಹೋಗುವ ಒಂದು ವಿಶೇಷ ಬಾಗಿಲ ನೋಡ್ರಿ. ನೋಡ್ರಿ, ಭಕ್ತರುಗಳ ಆಧಾರ ಅಂತಾರ, ಆ ಅಂಗಾರನ್ನ ಹಚ್ಕೊಳುವಂತ ಒಂದು ಇದನ್ನ ಇಟ್ಟಾರ ನೋಡ್ರಿ. ಇಲ್ಲಿ ಹಚ್ಕೊಳಕತ್ತಾರ ನೋಡ್ರಿ. ಇದು ಹೊರ ಹೋಗುವಂತ ಒಂದು ಬಾಗಿಲ, ಗವಿಯೊಳಗ ನಿಲ್ಲಿಸಿರುವಂತ ನೋಡ್ರಿ. ಎಲ್ಲಾ ಭಕ್ತರುಗಳು ದರ್ಶನ ಮಾಡ್ಕೊಂಡು ನೋಡ್ರಿ. ಇಲ್ಲಿ ಹೊರಗೆ ಹೋಗುವಂತ ಬಾಗಿಲ ಇದು ಬೇರೆ, ಆಗಲೇ ಒಳಗೆ ಬಂದಂತ ಬಾಗಿಲ ಅದು ಬೇರೆನೆ. ಇದು ಹೊರಗೆ ಹೋಗುವಂತ ಬಾಗಿಲ ಇದು ನೋಡ್ರಿ. ಹಿಂಗ್ ಬರ್ಬೇಕು ನೋಡ್ರಿ ಇಲ್ಲಿ ಹೊರಗೆ ನೋಡ್ರಿ. ಇಲ್ಲಿ ಬರಾಕತ್ತಾರ ನೋಡ್ರಿ ಹೊರಗ ನೋಡ್ರಿ. ಇದು ಒಳಗಡೆಯಿಂದ ಬಂದಿದ್ದೇವ, ಅದು ಇದಕ್ಕಿಂತ ಇನ್ನೂ ಒಂದಲ್ಲಿ ಎತ್ತರ ಗುಡ್ಡದ ಮೇಲೆ ಇನ್ನೂ ಒಂದು ದೇವಾಲಯ ಐತಿ. ಅಲ್ಲಿರುವಂತ ಒಂದು ದೇವಾಲಯ ನೋಡ್ಕೊಂಡ್ ಬರೋಣ ಬರ್ರಿ. ನೋಡ್ರಿ, ಈ ಒಂದು ದೇವಾಲಯದ ಒಂದು ನೋಡ್ರಿ, ಇಲ್ಲಿ ಒಂದು ಡೋಣಿ ಐತಿ ನೋಡ್ರಿ, ಕಲ್ಲಿನಲ್ಲಿ ತಯಾರು ಮಾಡಿದಂಥ ಡೋಣಿ ಅದು ನೋಡ್ರಿ. ಇಲ್ಲಿ ಒಬ್ಬ ಶ್ರೀಗಳ ಫೋಟೋ ಐತಿ ನೋಡ್ರಿ. ಇಲ್ಲಿ ಶ್ರೀಗಳದಾರ ನೋಡ್ರಿ. ಇಲ್ಲಿದ್ದಂಥ ಎರಡು ಶ್ರೀಗಳ ಒಂದು ಮೂರ್ತಿ ಮಾಡಿಟ್ಟಾರ ನೋಡ್ರಿ. ಅಲ್ಲಿ ಒಬ್ಬರು ಅದಾರ, ಇಲ್ಲಿ ಒಬ್ಬರು ಅದಾರ. ದೂರದಿಂದ ದರ್ಶನ ಮಾಡ್ಕೊಂಡು ಮಾಡುವಂತ ಒಂದು ವ್ಯವಸ್ಥೆ ಮಾಡ್ಯಾರ. ಹತ್ರ ಹೋಗ್ಬಾರ್ದು. ಆ ಒಂದು ಶ್ರೀಗಳ ಹೆಸರು ಇದ್ರೊಳಗ ಮಾಹಿತಿ ಐತಿ, ಭಕ್ತರುಗಳು ನೋಡ್ಕೋಬಹುದು. ಇದು ಗವಿಸಿದ್ದೇಶ್ವರ ದೇವಾಲಯ. ಅದರ ಎದುರುಗಡೆ ಮೇಲಿರುವಂತ ಇದು ಒಂದು ಮಠ, ದೇವರ ದೇವರ ಗುಡಿ. ಇದಾದ ನಂತರ ಇನ್ನೂ ಮೇಲೆ ಹೋಗ್ಬೇಕು. ಇನ್ನೂ ಒಂದು ಮೇಲೆ ಅಲ್ಲಿ ಒಂದು ದೇವಾಲಯ ಐತಿ ನೋಡ್ರಿ. ಇಂಥ ಒಂದು ದೊಡ್ಡ ನೋಡ್ರಿ, ಇಲ್ಲಿ ಗಣಪತಿ ಮೂರ್ತಿ ಐತಿ. ಇಂಥ ಒಂದು ದೊಡ್ಡ ಗುಡ್ಡದೊಳಗ ಎಂಥ ಒಂದು ಕೈಲಾಸ ಆಗೈತಿ ಇಲ್ಲಿ. ಇದು ಆ ಒಂದು ಶ್ರೀಗಳ ಆಶೀರ್ವಾದ.
ಅವರ ಒಂದು ಪುಣ್ಯದ ಫಲ, ಅಂಥ ಒಂದು ಫಲದಿಂದ ಈ ಒಂದು ಭಕ್ತರಿಗೆ ಇಂಥ ಒಂದು ಪುಣ್ಯಕ್ಷೇತ್ರ ನೋಡ್ಕೊಳುವಂಥದ್ದು, ಈ ಪುಣ್ಯಕ್ಷೇತ್ರ ನೋಡುವಂಥ ಭಾಗ್ಯ ಭಕ್ತರಿಗೆ ಸಿಕ್ಕೈತಿ. ನೋಡ್ರಿ, ಅಲ್ಲಿ ಮ್ಯಾಗ ಹೋಗಾಕ ಮೆಟ್ಲುಗಳನ್ನು ಎಷ್ಟು ಸರಳವಾಗಿ ಮಾಡ್ಯಾರ. ಈಸಿಯಾಗಿ ಭಕ್ತರಿಗೆ ಹೋಗಾಕ ಬರಕ ಅನುಕೂಲ ಆಗುವಂಥ ಒಂದು ಉದ್ದೇಶ ಹೆಂಗೈತಿ ನೋಡ್ರಿ. ಕೆಳಗಡೆ ಕೊಪ್ಪಳ ನಗರ ಹೆಂಗೆ ಕಾಣ್ತೈತಿ ನೋಡ್ರಿ. ಇಲ್ಲಿ ಬೆಟ್ಟದ ಮೇಲೆ ಇದೇವಿ ಈಗ ನಾವು, ಗುಡ್ಡದ ಮೇಲೆ. ಈಗ ನೋಡ್ರಿ, ಗುಡ್ಡದಿಂದ ನೋಡಿದಾಗ ನೋಡ್ರಿ ಕೊಪ್ಪಳ ನಗರ ಹೆಂಗೆ ಕಾಣ್ತೈತಿ. ಬರ್ರಿ, ಇನ್ನೂ ಮೇಲೆ ಹತ್ತಾಕ ಐತಿ. ಮೇಲೆ ಹತ್ತಿದ ನಂತರ ನೋಡೋಣ. ನೋಡ್ರಿ ಎಂಥ ಗುಡ್ಡ ಐತಿ, ಅಂಥ ಒಂದು ಗುಡ್ಡದೊಳಗೆ ಇಂಥ ಒಂದು ಪುಣ್ಯಕ್ಷೇತ್ರ ಆಗೈತಿ ನೋಡ್ರಿ. ಸುತ್ತಲೂ ಎಂತೆಂಥ ಗುಡ್ಡ ಐತಿ ನೋಡ್ರಿ ಇಲ್ಲಿ. ನೋಡ್ರಿ, ಅಂಥ ಒಂದು ಗುಡ್ಡದ ಮೇಲೆ ಇಲ್ಲಿ ಒಂದು ಇಲ್ಲಿ ಒಂದು ದೇವಾಲಯ ನಿರ್ಮಾಣ ಆಗತೈತಿ ನೋಡ್ರಿ. ಇಲ್ಲಿ ಒಂದು ಇನ್ನೂ ಕಟ್ಟಡ ಮಾಡತ್ತಾರ. ಆ ನಂತರ ಇನ್ನೂ ಒಂದು ದೇವಾಲಯ ಈಗ ಈಗ ನೋಡ್ರಿ ಇಲ್ಲೊಂದು ಕಾಣಿಸ್ತೈತಿ. ಇದು ಕೆಳಗಡೆ ಇದ ಅಲ್ದ ಈಗ ಇಲ್ಲಿ ಒಂದು ಕಟ್ಟಡ ಮಾಡತ್ತಾರ ನೋಡ್ರಿ. ಈ ಒಂದು ಕ್ಷೇತ್ರದೊಳಗ ಇಲ್ಲಿ ಒಂದು ಹೆಣ್ಣು ದೇವಾಲಯ ಐತಿ. ಆ ಒಂದು ದೇವತೆಯ ಹೆಸರು ಯಾವ ಒಂದು ದೇವಾಲಯ ಗುಡಿ ಅಂತ ಮುಂದಿನ ಒಂದು ವಿಡಿಯೋದಾಗ ನೋಡೋಣ. ಈ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.